ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಆ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಹೈನುಗಾರಿಕೆ ಬಹುಮುಖ್ಯವಾದಂಥ ಉದ್ಯಮವಾಗಿರೋದ್ರಿಂದ ಆ ಉದ್ಯಮಕ್ಕೆ ಸಪೋರ್ಟಿವ್ ಆಗಿ ನಮ್ಮ ಹತ್ರ ಬೆಸ್ಟ್ ನ್ಯೂಟ್ರಿಷನ್ ಪವರ್ ಮಿಲ್ಕ್ ಇದೆ. ಸೊ ಈ ಒಂದು ಪವರ್ ಮಿಲ್ಕು ಹೈನುಗಾರಿಕೆಯಲ್ಲಿ ಅತ್ಯುತ್ತಮವಾದಂತಹ ರಿಸಲ್ಟ್, ಅಂದರೆ ಈ ಒಂದು ಹೈನುಗಾರಿಕೆ ಲಾಭದಾಯಕವಾಗಲು ತುಂಬ ಸಪೋರ್ಟ್ ಮಾಡ್ತದೆ. ಹಾಗಾಗಿ ತುಂಬ ರೈತರಿಗೆ ಈ ಒಂದು ಹೈನುಗಾರಿಕೆಯಲ್ಲಿ ಯಶಸ್ವಿಯಾಗಿ ಮತ್ತು ಲಾಭದಾಯಕವಾಗಿ ಹೈನುಗಾರಿಕೆ ಮಾಡಲು ಆ, ಈ ಒಂದು ಪವರ್ ಮಿಲ್ಕು ಸಪೋರ್ಟ್ ಮಾಡುತ್ತೆ. ಹಾಗಾಗಿ ಈ ಒಂದು ಉತ್ಪನ್ನ ಬಳಕೆ ಮಾಡಿ ಆ, ರೈತರ ಹತ್ರನೇ ನೇರವಾಗಿ ನಾವು ಸಂದರ್ಶನ ಆ, ಮಾಡ್ತಾ ಇದೀವಿ. ವಿಡಿಯೋ ಮುಖಾಂತರ ನೀವು ಈ ವಿಡಿಯೋ ನೋಡ್ಬೋದು.
ನಮಸ್ಕಾರ,
ಹ್ಞೂ ನಮಸ್ತೆ.
ಆ, ತಮ್ಮ ಹೆಸರು?
ನನ್ನ ಹೆಸರು ಪುಟ್ಟಶಂಕರ ಅಂತ.
ಶಂಕರ್ ಅವರು. ಊರ ಹೆಸರು ಇದು?
ಹಾಂ, ಏವುಲ್ಕೆರೆ.
ಎ ಹುಲ್ಕೆರೆ, Mandya ತಾಲೂಕು, Mandya ಜಿಲ್ಲೆ.
ಹ್ಞೂ, Mandya ತಾಲೂಕು, Mandya ಜಿಲ್ಲೆ. ಹ್ಞೂ, Mandya ತಾಲೂಕು.
ಈಗ ಶಂಕರಣ್ಣವರೇ, ಎಷ್ಟು ವರ್ಷದಿಂದ ನೀವು ಇದು ಹಂದಿ ಫಾರ್ಮ್ ಮಾಡ್ತಾ ಇದ್ದೀರಾ?
ನಾನು ಎಂಟು ವರ್ಷ ಆಯಿತು ಇವಾಗ, ಎಂಟು ವರ್ಷದಿಂದ ಮಾಡ್ತಾವನೆ.
ಎಂಟು ವರ್ಷ. ಎಂಟು ವರ್ಷದಿಂದ ಇದನ್ನ ಸಾಕಾಣಿಕೆ ಮಾಡ್ತಾ ಇದ್ದೀರಾ.
ಹಾಂ, ಸಾಗಾಣಿಕೆ ಮಾಡ್ತಾನೆ.
ಈಗ ನೀವು ಇಲ್ಲಿ ಮಾರಾಟ ಇಲ್ಲೇ ಮಾಡ್ತೀರಾ, ಹೊರಗಡೆನಾ?
ಹೊರ್ಗಡೆ ಟನ್ ಲೆಕ್ಕ ಹೊರ್ಗಡೆ ಕೊಟ್ಬಿಡ್ತೀವಿ.
ಹೊರಗಡೆ ಕೊಟ್ಬಿಡ್ತೀರಾ.
ಹ್ಞೂ, ಮರಿ ಸೆಲ್ಲಿಂಗ್ ಮಾಡ್ತೀವಿ.
ಹಾ, ಈಗ ನೀವೇನು Green Planet power milk ಬಳಕೆ ಮಾಡ್ತಾ ಇದ್ದೀರಾ, ಆ, ಹೇಗಿದೆ ಉಪಯೋಗ, ಹೇಗೆ ರಿಸಲ್ಟ್ ಇದೆ ನಿಮ್ಗೆ ಉತ್ಪನ್ನ ಬಗ್ಗೆ?
ಹ್ಞೂ, ತುಂಬ ಚೆನ್ನಾಗಿದೆ Green Planet, ತಗೋಬೋದು. ನನಗೆ ಸ್ಟಾರ್ಟಿಂಗು ಮೇಕೆ ಆಡಿಗೆ ಅಂತ ಕೊಟ್ಟಿದ್ರು, ಕೊಟ್ಟರು ನನಗೆ ಮೇಕೆ ಟಗರಿಗೆ ಹಾಕಿ ಅಂತ.
ಮೇಕೆ ಅಡಿಗೆ
ಬಟ್ ನಾನು ತಂದು ಹಾಕಿದ್ದು ಹಂದಿಗೆ. ಸೂಪರ್ ರಿಸಲ್ಟ್ ಬರ್ತಾ ಇದೆ. ಮತ್ತು ಈಗ ಹಾಕಿ ಎರಡೇ ತಿಂಗಳಾಗಿರೋದು, ಎರಡು ತಿಂಗಳಿಂದ ಹಾಕ್ತಾ ಇದ್ದೀನಿ.
ಎರಡು ತಿಂಗಳು. ಹಾ
ಒಳ್ಳೆ ಸೈನಿಂಗ್ ಅದೇ, ತೂಕ ವೆಯ್ಟ್ ಚೆನ್ನಾಗಿ ಬರ್ತವೆ, ಕ್ವಾಲಿಟಿ ಅದೇ, ಮೇವು ಚೆನ್ನಾಗಿ ತಿಂತವೆ.
ಹ್ಮ್ ಕ್ವಾಲಿಟಿ ಇದೆ, ಮೇವು ಚೆನ್ನಾಗಿ ತಿಂತವೆ.
ನಾನು ಮೆಡಿಕಲಲ್ಲಿ ತತ್ತಿದ್ದೆ, ಸುಮ್ಮನೆ ಕೊಡೋರು. ನಾವು ಎಷ್ಟು ಮೂವತ್ತು ಲೀಟ್ರ್ ನಾನು ತತ್ತಿದ್ದು, ಅದೇನು ಮೇವನು ತಿಂತಿರಲ್ಲ, ಗ್ರೋತು ಬರ್ತಿರಲ್ಲ. ಪ್ರತಿ ಇದಾಕವನೇ ಈಗ ತಂದು ಹಾಕ್ತಿರೋದ್ರಿಂದ ತುಂಬ ಚೆನ್ನಾಗಿ ಬರ್ತದೆ. ಹಾಕ್ಬೋದು, ಎಲ್ಲ ಹಾಕ್ಬೋದು ಪಿಗ್ಗೆ.
ಎಲ್ಲ ಹಾಕ್ಬೋದು. ಈಗ ಆಲ್ರೆಡಿ ನೀವು ಪವರ್ ಮಿಲ್ಕ್ ತುಂಬಾ ಹಂದಿ ಫಾರ್ಮ್ ಮಾಡೋರಿಗೆ ರೆಕಮೆಂಡ್ ಮಾಡಿದ್ದೀರಾ,
ಹ್ಞೂ, ರೆಕಮೆಂಡ್ ನಾಲ್ಕು ಜನಕ್ಕೆ ಸುಮ್ಮನೆ ಒಂದೊಂದು ಲೀಟ್ರ್ ಕೊಟ್ಟೆ, ನೋಡ್ರಪ್ಪ ಇದು ಚೆನ್ನಾಗದೆ ಹಾಕಿ ಅಂತ. ಈಗ ಅವರು ಒಂದು ಲೀಟ್ರು ಎರಡು ಲೀಟ್ರ್ ತಗೊಂಡವ್ರು ಈಗ ಹತ್ತು ಹತ್ತರಿಂದ ಇಪ್ಪತ್ತು ಲೀಟ್ರು ಇಪ್ಪತ್ತೈದು ಲೀಟ್ರ್ ತಗೋತಾವ್ರೆ, ರೆಗ್ಯುಲರ್ ಆಗಿ ತಗೋತಾವ್ರೆ.
ರೆಗ್ಯುಲರ್ ಆಗಿ ತಗೋತಾ ಇದ್ದಾರೆ,
ಮೂರೇ ಜನಕ್ಕೆ ನಾವು ಕೊಟ್ಟಿರೋದು, ಮೂರು ಜನ ಚೆನ್ನಾಗದ ಇನ್ನೂ ತರ್ಸ್ಕೊಡಿ ಅಂತ ಕೇಳ್ತಾವ್ರೆ, ತರ್ಸ್ಕೊಡಿ ಅಂತ ಕೇಳ್ತಾವ್ರೆ.
ತರ್ಸ್ಕೊಡಿ ಅಂತ ಕೇಳ್ತಾ ಇದ್ದಾರೆ. ಈಗ ಇದನ್ನು ಕೊಟ್ಟ ಮೇಲೆ ಅದು ಏನಕ್ಕೆ ಶೈನಿಂಗು, ಹೇಗೆ ಕ್ವಾಲಿಟಿ ಬಂತು?
ಕ್ವಾಲಿಟಿ ನಮ್ಮ ಕಣ್ಣಿಗೆ ಕಾಣ್ತಾ ಇದೆ, ಗ್ರೋತ್ ಆಯ್ತಾ ಇರೋದು. ಮತ್ತೆ ಹಾ ಸೈನಿಂಗ್ ಅದೇ, ಇವು ಹಾಕ್ದಾಗ ಇನ್ನೂ ಚಿಕ್ಕದು.
ಕಣ್ಣಿಗೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ, ಶೈನಿಂಗ್ ಇದೆ, ಶೈನಿಂಗ್ ಇದೆ. ಹಾ,
ಈಗಾಗಲೇ ಎರಡು ತಿಂಗಳಿಗೆ ಎಷ್ಟು ಗ್ರೋತ್ ಬಂದಿದೆ, ಒಂದು ಅರವತ್ತರಿಂದ ಎಪ್ಪತ್ತು ಕೆ ಜಿ ಅವೆ.
ಎಪ್ಪತ್ತು ಕೆಜಿ.
ಹ್ಮ್
ಈಗ ಒಂದ್ಸು ಮರಿ ಹಾಕಿದ್ಮೇಲೆ ಎಷ್ಟು ದಿನಕ್ಕೆ ಅದು ನೀವು ಮಾರಾಟ ಮಾಡೋದು?
ನಾವು ಒಂಬ ಒಂಬತ್ತು ತಿಂಗಳಿಂದ ಹತ್ತು ತಿಂಗಳಿಗೆ ಕಟಾವು ತರಬೇಕು. ಹತ್ತರಿಂದ ಹನ್ನೊಂದು, ಕೆಲವರು ಒಂದು ವರ್ಷದ ಮೇಲೆ ಎರಡು ತಿಂಗಳು ಆಯ್ತದೆ. ನಮಗೆಲ್ಲ ಮಿನಿಮಮ್ ಅಂದ್ರೆ ಹತ್ತರಿಂದ ಹನ್ನೊಂದು ತಿಂಗಳು, ಹತ್ತು ತಿಂಗಳು ಮಿನಿಮಮು.
ತಿಂಗಳಿಗೆ
ಹಾಂ, ಹತ್ತು ತಿಂಗಳಿಗೆ ಇದು ಹಾಕೋದ್ರಿಂದ ಸ್ವಲ್ಪ ಹೆಚ್ಚಿಗೆ ಇನ್ನೂ ಬೇಗ ಬರ್ತವೆ ಅನ್ಸುತ್ತೆ, ಬಟ್ ಇನ್ನೂ ತೂಕ ಬರ್ತದೆ.
ಬೇಗ ಬರ್ತದೆ. ಈಗ ಒಂದು ಇದಕ್ಕೆ ಯಾವ ಎಷ್ಟು ಎಮ್ ಎಲ್ ಹಾಕ್ತಾ ಇದ್ದೀರಾ?
ಒಂದೊಂದಿಗೆ ಐದರಿಂದ ಹತ್ತು ಎಮ್ ಎಲ್.
ಐದರಿಂದ ಹತ್ತು ಎಮ್ ಎಲ್ ಹಾಕ್ತಾ ಇದ್ದೀರಿ.
ಹತ್ತು ಎಮ್ ಎಲ್. ಹ್ಮ್ ಹತ್ತು ಎಮ್ ಎಲ್.
ಐದರಿಂದ ಹತ್ತು ಎಮ್ ಎಲ್ ಬೆಳಗ್ಗೆ ಮತ್ತೆ ಸಾಯಂಕಾಲ ಒಂದೇ ಟೈಮ್.
ಇಲ್ಲ, ಒಂದೇ ಟೈಮ್, ಬೆಳಿಗ್ಗೆ ಒಂದೇ ಟೈಮ್ ಕೊಡ್ತಾವನೆ, ಸಾಯಂಕಾಲ ಏನಿಲ್ಲ.
ಈಗ ಕೊಟ್ಟ ಮೇಲೆ ಅದು ಫುಡ್ ಕನ್ಸಂಪ್ಷನ್ ಅಂದ್ರೆ ಆಹಾರ ಹೇಗೆಲ್ಲ ತಿಂತಾ ಇದೆ?
ಸೂಪರ್ ಆಗಿ ತಿಂತಾ ಇದೆ. ನಾನು ಅನ್ನ ಸಾಂಬಾರೆಲ್ಲ ಆಚೆಗೆ ತಳ್ತಿದ್ದೆ, ವೇಸ್ಟ್ ಮಾಡ್ತಾ ಇಲ್ಲ.
ವೇಸ್ಟ್ ಮಾಡ್ತಾ ಇಲ್ಲ.
ಈಗ ಚರಣಿ ತುಂಬ ತುಂಬಿದ್ದೀನಿ, ಈಗ ಹಾಕಿದ್ರು ತಿನ್ಕೋತವೆ, ಮೇವಿಲ್ಲ ಅಷ್ಟು.
ಈಗ ಒಟ್ಟು ತಾಯಿ ತಾಯಿ ಹಂದಿಗಳು ಎಷ್ಟಿವೆ?
ತಾಯಿಯಂದಿ ಒಂದು ಹದಿನಾಲ್ಕು ಹದಿನೆಂಟವೆ, ಹದಿನಾಲ್ಕು.
ಹದಿನಾಲ್ಕು. ಈಗ ಮ್ಯಾಕ್ಸಿಮಮ್ ಎಷ್ಟು ಮರಿ ಆಗ್ತವೆ ಒಂದರಲ್ಲಿ?
ಇಲ್ಲಿವರೆಗೆ ಒಂದು ಹತ್ತು ಹತ್ತು ಐದು ಹಿಂಗೆಲ್ಲ ಆಗ್ತಾವೆ. ಇನ್ಮೇಲೆ ಅವು ತೆನೆಂದಿಗೂ ಹಾಕ್ತಾ ಇದ್ದೀನಿ. ಬರೀ ಒಂದು ವಾರ ಹಾಕಿ ನಿಲ್ಸ್ಬಿಡ್ತಾವನೆ, ಯಾಕೆಂದ್ರೆ ಮರಿ ದಪ್ಪ ಆಗೋಯ್ತವೆ ಹಾಕ್ಬೇಡಿ ಅಂತ ಹೇಳಿದ್ರು. ಬರೀ ಒಂದು ವಾರ ಮಾತ್ರ ಐದು ಎಮ್ ಎಲ್ ಹತ್ತು ಎಮ್ ಎಲ್ ಹಾಕ್ತಾವನೆ ಅಷ್ಟೇ, ಅದಕ್ಕೆ ನಿಲ್ಸ್ಬಿಡ್ತೀನಿ. ಬಟ್ ಹಾಲು ಕುಡಿ ಮರುಗಳಿಗೆ ಹಾಕ್ತಾವನಿ. ಎರಡು ತಿಂಗಳು ಮರಿ, ಇನ್ನೂ ಎರಡು ತಿಂಗಳಾಗಿಲ್ಲ. ಒಳ್ಳೆ ಹಾಲು ಸೂಪರ್ ಆಗಿ ಬರ್ತದೆ. ಗ್ರೌತ್ ಆಗೋ ಮರಿ ಬೇಕಾದ್ರೆ ನೀವೇ ವಿಡಿಯೋ ಮಾಡಿ, ಅವು ತುಂಬಾ ಚೆನ್ನಾಗಿ ಬಂದವೆ.
ಮರಿಗಳು ತುಂಬಾ ಚೆನ್ನಾಗಿದೆ. ಲಾಸ್ಟಲ್ಲಿ ನೋಡೋಣ.
ಹ್ಮ್
ಈಗ ರವೀಣವ್ರು ಇದ್ದಾರೆ ಕೆರಗೋಡು. ನಮಸ್ಕಾರ ರವೀಣವ್ರೆ.
ನಮಸ್ಕಾರ.
ಈಗ ಏನು ನಾವು ಹೈನುಗಾರಿಕೆಯಲ್ಲಿ ಹಂದಿನೂ ಕೂಡ ಒಂದು ಹೈನುಗಾರಿಕೆ ಆಗಿರೋದ್ರಿಂದ ಸೊ ಏನ್ ಹೇಳಕ್ಕೆ ಇಷ್ಟಪಡ್ತೀರಿ? ಈಗ ನಮ್ದು ಬ್ರ್ಯಾಂಡ್ ಏನಿದೆ ಪವರ್ ಮಿಲ್ಕ್, ಇದು ರೆಗ್ಯುಲರ್ ಬಳಕೆ ಮಾಡಿ ತುಂಬಾ ರೈತರಿಗೆ ಹೇಳಿದ್ದಾರೆ.
ಹೌದು,
ಸೊ ಈಗ ನೀವು ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ಅದೇ ನಾನು ಇದು ಆಡು ಮತ್ತೆ ಕುರಿ ಮತ್ತೆ ಹಸುಗಳಿಗೆ ಹಾಕೋದ್ರಿಂದ ಅವೆಲ್ಲ ಡೈಜೆಷನ್ ಪವರ್ ಜಾಸ್ತಿ ಆಗಿ ಮೇವು ಚೆನ್ನಾಗಿ ಮೇಯ್ದು ಹಾಲೆಲ್ಲ ಚೆನ್ನಾಗಿ ಕೊಡ್ತೀವಿ ಅಂತ ಕೇಳಿದ್ದೆ.
ಹ್ಮ್ ಹ್ಮ್
ಅದಕ್ಕೆ ಹಂದಿ ಬಗ್ಗೆ ಇವರು ಉಪಯೋಗಿಸ್ತವ್ರೆ ಅಂತ ಕೇಳ್ಪಟ್ಟೆ.
ಹ್ಮ್
ಅದಕ್ಕೆ ನಾವೊಂದ್ಸಲ ನೋಡೋಣ, ಬೇರೆ ಫಾರ್ಮ್ಗೆ ಹೋದಾಗ ವಿಸಿಟ್ಗೆ ಅವ್ರಿಗೆ ಹೇಳ್ಬೇಕಲ್ಲ, ಆ ದೃಷ್ಟಿಯಿಂದ ಬಂದು ಪುಟ್ಟಶಂಕರಣ್ಣ ಭೇಟಿ ಮಾಡಿ ಬಹಳ ಸಂತೋಷ ಆಯಿತು.
ಹಾಂ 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 ಓಕೆ.
ಅವರ ಹಂದಿಗಳ ಈ ಪವರ್ ಮಿಲ್ಕ್ ಉಪಯೋಗಿಸಿ, ಹಾ ಪವರ್ ಮಿಲ್ಕ್ ಉಪಯೋಗಿಸಿ ಅವರ ಆರ್ಭಟ ಎಲ್ಲ ಕೇಳಿ ಬಹಳ.
ಫಸ್ಟ್ ಟೈಮ್ ಬಂದಿರೋದು ನೀವು ಹಂದಿ ಫಾರ್ಮ್ಗೆ? ವಿಡಿಯೋ
ರಿಸಲ್ಟ್ ತುಂಬಾ ಚೆನ್ನಾಗಿದೆ. ನಾವು ಮೆಡಿಕಲ್ ತರದ್ಕೂ ಇದಕ್ಕೂ ತುಂಬಾ ವೇರಿಯೇಷನ್ ಅದೇ.
ಈಗ ಮೊದಲು ನೀವು ಒಂದ್ ಲೀಟರ್ ಪ್ಯಾಕಿಂಗ್ ಯೂಸ್ ಮಾಡ್ತಾ ಇದ್ರಿ, ರಿಸಲ್ಟ್ ಬಂದ್ಮೇಲೆ ಈಗ ಐದು ಲೀಟರ್ ಬೇಕು ಅಂತ ಕೇಳ್ತಾ ಇದ್ದೀರಾ,
ಯಾಕೆಂದ್ರೆ ಹಾ ಐದು ಲೀಟ್ರು ಈಗ ಆಲ್ರೆಡಿ ಐದು ಲೀಟ್ರು ಹತ್ತು ಲೀಟ್ರು ತಗೊಂಡಿದ್ದೀನಿ ನಾನು.
ತಗೊಂಡಿದ್ದೀರಾ.
ಹಾ
ಈಗ ನಿಮ್ ಫ್ರೆಂಡ್ಗೆ ದೊಡ್ಡ ದೊಡ್ಡ ಫಾರ್ಮ್ಗೆಲ್ಲ ರೆಕಮೆಂಡ್ ಮಾಡಿದೀರಾ.
ಮಾಡಿದ್ದೀನಿ. ಈಗ ಅವರು ಕೂಡ ಕಂಪಲ್ಸರಿ ತಗೋತಾರೆ.
ನಿತಿನ್ ಗೌಡ್ರು ಕೂಡ ಬಳಕೆ ಮಾಡ್ತಾ ಇದ್ದಾರೆ ನಿಮ್ ಕಡೆ, ನಿಮ್ ನೋಡಿ
ಹ್ಮ್ ನಿತಿನು ಅವರು ಹಾಕ್ತಾವ್ರೆ.
ಯಾವ ಊರಲ್ಲಿ ಹೇಳಿ?
ನಿತಿನು ಉಳ್ಳೇನಹಳ್ಳಿ ಅವ್ರು ಬರೀ ನಾನು ಕೊಟ್ಟಿದ್ದು ಐದು ಲೀಟ್ರು, ಈಗ ಮೂವತ್ತು ಲೀಟ್ರ್ ತಕೊಂಡವ್ರೆ ಆಲ್ರೆಡಿ.
ಒಳ್ಳೆನಳ್ಳಿ ಅವರು.
ಈಗ ಅಲ್ಲಿ ಇನ್ನೂ ಬೇಕು ಅಂತವ್ರೆ.
ಆ ಮರಿ ತೋರಿಸ್ಬೋದಾ?
ತುಂಬಾ ಚೆನ್ನಾಗಿ ತೋರಿಸಿ
ಬನ್ನಿ.
ಹೇಳಿ.
ನೋಡಿ, ಈಗೆಲ್ಲ ಯಾರು ಹೈನುಗಾರಿಕೆ ಮಾಡ್ತಾ ಇದ್ದಾರೆ ಹಂದಿ ಫಾರ್ಮ್ ನೋಡ್ತಾ ಇರ್ಬೋದು. ಎಷ್ಟು ತಿಂಗಳು ಶಂಕರಣ್ಣ ಇವು?
ಇದಕ್ಕೆ ಒಂದು ತಿಂಗಳು ಇಪ್ಪತ್ತೆಂಟು ದಿವಸ.
ಇಪ್ಪತ್ತೆಂಟು ದಿನ.
ಹಾ ಇವು
ಇವು ಒಟ್ಟು ಮೂರು ಮೂರು ಹಂದಿ ಮರಿಗಳು, ಮೂರು ಹಂದಿ ಮರಿಗಳು.
ಹಾ ಮೂರವು. ಇವಕ್ಕೆ ಹಾಲು ಬರ್ಬೇಕು ಅಂತ ಟಾನಿಕ್ ಹಾಕ್ತೆ.
ಹಾಲು ಚೆನ್ನಾಗಿದೆ, ಆಗ್ಬೇಕು,
ಹಾಲು ಚೆನ್ನಾಗಿ ಬಂದದ, ಚೆನ್ನಾಗಿ ಗ್ರೋತ್ ಬಂದವೆ ನೋಡಿ.
ಚೆನ್ನಾಗಿ ಗ್ರೋತ್ ಬಂದಿದೆ.
ನಾವು ಇಷ್ಟು ತರು ಕಾಯ್ತಿರ್ಲಿಲ್ಲ. ಈ ಹಾ, ಈ ಟೈಮ್ಗೆ ಇಷ್ಟು ಬರ್ತಿರ್ಲಿಲ್ಲ, ಹಾ ಇಷ್ಟು ಇರ್ತಿರ್ಲಿಲ್ಲ.
ಹಾ, ಸ್ಮೆಲ್ಲು ಈ ಟೈಮ್ಗೆ ಇಷ್ಟು ಗ್ರೋತ್ ಇರ್ತಿರ್ಲಿಲ್ಲ, ಆರೋಗ್ಯಕರವಾಗಿದೆ.
ಆ ಆರೋಗ್ಯ ಚೆನ್ನಾಗವ, ಚೆನ್ನಾಗಿ ಮೇವು ತಿಂತಾವೆ ಈಗ.
ಅದು ಎಷ್ಟು ಮಂದಿ ಮರಿ ಹಾಕಿದೆ ಇದು?
ಎಲ್ಲ ಇದೆ ಇದೆ ಹಾಕಿರೋದು ಇವು.
ಐದೈದು, ಒಟ್ಟು ಇಲ್ಲಿ ಹದಿನೈದು ಇದೆ, ಹದಿನೈದು ಇದೆ.
ಹಾಂ, ಹದಿನೈದು. ಹ್ಞೂ
ಈಗ ಎಷ್ಟು ದಿನಕ್ಕೆ ಹಾಲು ಕುಡಿತವೆ ಈಗ ಇವು?
ಎರಡು ತಿಂಗಳಿಗೆ ನಾವು ಡಿವೈಡ್ ಮಾಡ್ತೀವಿ.
ಸಪರೇಟ್ ಮಾಡ್ತೀರಾ?
ಹಾಂ, ಈಗ ಒಂದು ತಿಂಗಳು ಇಪ್ಪತ್ತ ಐದು ದಿವಸ ಆಗದೆ, ಇನ್ನೊಂದು ಎಂಟು ಹತ್ತು ದಿವಸದಲ್ಲಿ ಡಿವೈಡ್ ಮಾಡಬೇಕು.
ಈಗ ಒಟ್ಟ ಈಗ ಒಟ್ಟಾರೆಯಾಗಿ ನೀವು ಪವರ್ ಮಿಲ್ಕ್ ಕೊಡ್ತಾ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ರಿಸಲ್ಟ್ ರಿಸಲ್ಟ್ ಇದೆ.
ಗ್ರೌತು ತುಂಬ ಚೆನ್ನಾಗಿ, ಹಾಂ ತುಂಬ ರಿಸಲ್ಟ್ ಅದೇ, ಚೆನ್ನಾಗದೆ. ಅದಕ್ಕಿಂತ ಹೆಚ್ಚಾಗಿ ನೋಡಿ ಇಲ್ಲಿ ಗೋಡೆ ತಿಂದಿದ್ದು ಮೇವು ಮೇವು ಇಲ್ದೇನೆ ನಾನು ಮೇವು ಹಾಕ್ತೇನೆ, ಆ ಕಡೆ ಚೆನ್ನಾಗಿ ಕಾಣುತ್ತೆ.
ಗೋಡೆನೆ ಕವರ್ಬಿಟ್ಟಿದ್ದು
ಗೋ ಗೋಡೆನೆ ತಿನ್ಕೊಂಡ್ಬಿಟ್ಟಿದ್ದೋ. ಇದು ಹಾಕಿದ್ರೆ ಮೇವು ಇರ್ಬೇಕು, ಮೇವು ಸೂಪರ್ ಆಗಿ ತಿಂತದೆ.
ಒಟ್ಟಿನಲ್ಲಿ ಊಟ ಕನ್ಸಂಪ್ಷನ್ ಚೆನ್ನಾಗಿದೆ, ಮತ್ತೆ ರಿಸಲ್ಟ್ ಚೆನ್ನಾಗಿ ಬರ್ತದೆ,
ಹಾ, ರಿಸಲ್ಟು ಮೇವು ತಿಂದ್ಮೇಲೆ ಬರ್ಲೇಬೇಕಲ್ಲ, ಬರ್ಲೇಬೇಕು.
ಬರ್ಲೇಬೇಕು.
ಮೇವು ಚೆನ್ನಾಗಿ ತಿನ್ನುತ್ತೆ, ಗ್ರೋತ್ ಬರ್ತವೆ.
ಚೆನ್ನಾಗಿ ಹೊಟ್ಟೆ ಹಸಿವು ಚೆನ್ನಾಗಿ ಆಗ್ತಾ ಇದೆ.
ಹಾ, ಹೊಟ್ಟೆ ಹಸಿವು ಚೆನ್ನಾಗಾಗುತ್ತೆ.
ಮತ್ತೆ ನೀವೇನು ಅನ್ಕೊಂಡಿದ್ದೀರಾ ಆ ರೀತಿ ಗ್ರೋತ್ ಗ್ರೋತಿಂಗ್ ಇದೆ.
ಹಾ, ಗ್ರೌತು ಸೂಪರ್ ಆಗಿದೆ.
ಸೂಪರ್ ಆಗಿದೆ.
ಆ ಗೋಡೆನ ಎಲ್ಲ ತಿಂದ್ಬಿಟ್ಟಿದ್ದೋ. ನಾನು ಈಗ ಮೆತ್ತಿದ್ದೀನಿ. ಅವಾಗ ಅನ್ಕಂಡೆ ಈ ಟಾನಿಕ್ ಯಾವಾಗ ನಾವು ಎಲ್ರಿಗೂ ಕೊಡಿಸ್ಬೇಕು. ಕೆಲವ್ರು ಅಂದ್ರು ಹಣ ಯಾರಿಗೂ ಕೊಡಿಸ್ಬೇಡ, ನೀವ್ ಯಾಕು ಅಂತ, ಬೇಡ ಎಲ್ಕ ಕೊಡ್ಸ್ಮಾ ಅಂತ ಇಷ್ಟಪಡ್ತಾವನಿ.
ಆಯ್ತು, ಧನ್ಯವಾದಗಳು.
ಹಾ
ಈಗ ನಿಮ್ಮ ಅನಿಸಿಕೆನ ನಿಮ್ಮ ಅನುಭವನ ಹಂಚ್ಕೊಂಡದಕ್ಕೆ ಈಗ ತುಂಬಾ ಖುಷಿ ಆಯ್ತು.
ಹ್ಮ್ ಹ್ಮ್
ಈಗ ಹೈನುಗಾರಿಕೆ ಹೇಗಿದೆ, ಲಾಭ ಈಗ ನೀವೇನು ಮೇಂಟೈನ್ ಮಾಡ್ತಾ ಇದ್ದೀರಾ, ಹೇಗಿದೆ ಹೈನುಗಾರಿಕೆ ಇದ್ರಲ್ಲಿ?
ಇದ್ರಲ್ಲ ತುಂಬಾ ಚೆನ್ನಾಗದೆ, ಏನಿಲ್ಲ, ಸೂಪರ್ ಆಗದೆ.
ಹಾ, ಚೆನ್ನಾಗಿದೆ, ಮೇಂಟೈನ್ ಮಾಡ್ಬೋದು.
ಅದ್ರಲ್ಲಿ ಈ ಟಾನಿಕ್ ಹಾಕೋದ್ರಿಂದ ಬೇಗ ಏನು ಕೆಲವರು ಹತ್ತು ಹದಿಮೂರು ತಿಂಗಳು ಹದಿನಾಲ್ಕು ತಿಂಗಳ ಬರೀ ಒಂದು ಕ್ವಿಂಟಲ್ ತೆಗಿತಾರೆ. ಇದು ಹಾಕಿದ್ರೆ ಬೇಗ ಇನ್ನೂ ಡೆವಲಪ್ ಚೆನ್ನಾಗಿ ಬರ್ತದೆ.
ಒಟ್ಟು ಎಷ್ಟಿದೆ ಈಗ ನಿಮ್ದು?
ನಮ್ದೊಂದು ಒಂದ್ ನೂರು ಅದೇ.
ನೂರಿದೆ.
ಹ್ಮ್, ನೂರದೆ.
ಈಗ ಹೈನುಗಾರಿಕೆ ಈಗ ನಾವು ಕೋಳಿ ಫಾರ್ಮ್ಗೂ ಕೊಡ್ತಾ ಇದೀವಿ, ಪವರ್ ಮಿಲ್ಕ್ ಚಿಕ್ಕನೆಲ್ಲ, ಜೊತೆಗೆ ಹಸುಗಳಿಗೆಲ್ಲ ರೆಗ್ಯುಲರ್ ಆಗಿ ತಗೋತೀವಿ.
ಹ್ಮ್
Mandya ದಲ್ಲಿ ತುಂಬಾ ಬೇಡಿಕೆ ಇದೆ.
ಹ್ಮ್
ಈಗ ಮತ್ತೆ ಹಸು ಸಾಕರಿಗೆ ಮತ್ತೆ ಹಂದಿ ಸಾಕೋರಿಗೆಲ್ಲ ಏನು ಏನು ಹೇಳಕ್ಕೆ ಇಷ್ಟಪಡ್ತಾರೆ? ಫಾರ್ಮ್
ಇಲ್ಲ, ಪವರ್ ಮಿಲ್ಕ್ ಅಲ್ಲಿ ಎರಡು ಮಾತಿಲ್ಲ, ಹಾಕ್ಬೋದು, ತುಂಬಾ ಚೆನ್ನಾಗದೆ.
ಹಾ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ,
ಹಂಡ್ರೆಡ್ ಪರ್ಸೆಂಟ್ ಎಂಟರಿಂದ ಹದಿನೈದು ದಿವಸಕ್ಕೆ ಗೊತ್ತಾಯ್ತಿದೆ, ಅವ್ರಿಗೆ ಗೊತ್ತಾಯ್ತಿದೆ.
ಇಮಿಡಿಯೇಟ್ ಗೊತ್ತಾಗುತ್ತೆ.
ಆ ಗೊತ್ತಾಯ್ತಿದೆ, ಸೈನಿಂಗ್ ಅದೇ. ಎರಡೇ ದಿವಸದಲ್ಲಿ ಮೇವು ಯಾವ ತರ ತಿಂತದೆ ಅನ್ನೋದೇ ಗೊತ್ತಾಯ್ತಿದೆ ಮೂರು ದಿವಸದಲ್ಲಿ.
ಮೇವು ಮತ್ತೆ ಅದು ಸಗಣಿ ಹಾಕೋದ್ರಲ್ಲಿ ಗೊತ್ತಾಗುತ್ತೆ.
ಹಾ ಹಾ ತುಂಬಾ ಚೆನ್ನಾಗಿದೆ, ಹಾಕ್ಬೋದು, ಎಲ್ಲ ಬಳಸ್ಬೋದು, ಬಳಸಿ.
ತುಂಬಾ ಧನ್ಯವಾದಗಳು, ಒಳ್ಳೇದಾಗ್ಲಿ.
ಹ್ಮ್
ನೀವು ಇದೇ ಅದೇ ಆರೋಗ್ಯಕರವಾಗಿ ಹೈನುಗಾರಿಕೆನ ಮಾಡಿ ಕಂಟಿನ್ಯೂ ಮಾಡಿ.
ನಾನು ಯಾವಾಗ್ಲೂ ಇದನ್ನೇ ಕಂಟಿನ್ಯೂ ಮಾಡ್ತೀನಿ, ಯಾವ ಮೆಡಿಕಲಲ್ಲೂ ತರಲ್ಲ.
ನಿಮ್ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಹಾ ಹಾ
ಆಲ್ರೆಡಿ ಹೇಳಿ ತುಂಬಾ ಜನ ಕೊಡ್ಸಿದ್ದೀರಾ. So welcome to Green Planet Save the Mother Earth ಅಡಿಯಲ್ಲಿ ನೀವು ಏನು ಪವರ್ ಮಿಲ್ಕ್ ಯೂಸ್ ಮಾಡ್ತಾ ಇದ್ದೀರಿ. ನಿಮ್ಮ ಅನುಭವನ ಅನಿಸಿಕೆನ ಹಂಚ್ಕೊಳ್ಳೋಕೆ ತುಂಬಾ ಧನ್ಯವಾದಗಳು. Thank you Shankaranna ಅವರು.
ಈ ಓಕೆ.
ಇದು ನಿಮ್ಗೆ ಈ ಉತ್ಪನ್ನ ಪರಿಚಯ ಮಾಡಿದ್ಯಾರು?
ನಮಗೆ ಸಕ್ಕರೆ ವೆಂಕಟೇಶಣ್ಣ Mandya ದವರು, ಅವರು ಪಣಕ್ನಳ್ಳಿ ವೆಂಕಟೇಶಣ್ಣವರು.
Mandya ದವರು, ಪಣಕಳಿ.
ನಾನು ಮಧ್ಯೆ ಎರಡು ಸಲ ಕೇಳಿದೆ, ಅಣ್ಣ ಟಾನಿಕ್ ತರಿಸ್ಕೊಡಿ ಅಂತ, ಅವ್ರು ತರಿಸಿರ್ಲಿಲ್ಲ. ಇವಾಗ ಸಿಕ್ಕಿದೆ, ತುಂಬಾ ಚೆನ್ನಾಗದ. ನಾನು ಯಾವಾಗಲೂ ಇದನ್ನ ಬಿಟ್ರೆ ಇನ್ಯಾವ್ದನ್ನು ಹಾಕಲ್ಲ, ಕಂಟಿನ್ಯೂ ಮಾಡ್ತೀನಿ.
ಆಯ್ತು ವೆಂಕಟೇಶ
ಈಗ ನಾನು ಕೊಟ್ಟಿರೋ ಮೂರು ಸೀಟು ಕೂಡ ನಮ್ಗೆ ಟಾನಿಕ್ ತಕೊಡಿ ಅಂತ ಹೇಳ್ತಾವ್ರೆ.
ಅಂದ್ರೆ ಬಲ್ಕಿ ಆರ್ಡರ್ ಕೊಡ್ತಾ ಇದ್ದಾರೆ.
ಹಾ ಹಾ ಈಗ ಆಲ್ರೆಡಿ ನಾನು ಸುಮ್ಮನೆ ಕೊಟ್ಟೆ, ರಿಸಲ್ಟ್ ನೋಡಿ ನಂಗೆ ಇನ್ನೂ ಬೇಕು ಅಂತ. ಈಗ ಒಬ್ರು ಮೂವತ್ತು ಲೀಟರ್ ತಗೊಂಡವ್ರೆ, ಇನ್ನೊಬ್ರು ಐದು ಲೀಟರ್ ತಗೊಂಡವ್ರೆ, ಇನ್ನೊಬ್ರು ಬೇಕು ಇನ್ನೊಂದು ಐದು ಲೀಟರ್ ಅಂತ ಕೇಳ್ತಾವ್ರೆ.
ತುಂಬಾ ಧನ್ಯವಾದಗಳು ವೆಂಕಟೇಶ್ ಅಣ್ಣವ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮಾಡಿ ಆರೋಗ್ಯಕರವಾಗಿ ಮತ್ತೆ ಲಾಭದಾಯಕವಾಗಿ ನೀವು ಹೈನುಗಾರಿಕೆ ಮಾಡಿ. ತುಂಬಾ ಧನ್ಯವಾದಗಳು ಶಂಕರಣ್ಣ.
ತುಂಬಾ ಚೆನ್ನಾಗದೆ ಈ ಗ್ರೀನ್ ಪ್ಲಾಂಟ್ ಟಾನಿಕ್ ಎಲ್ಲ ಬಳಸಿ ಗ್ರೌತ್ ನೋಡಿ, ಊಟ ತಿನ್ನೋದು ನೋಡಿ ಚೆನ್ನಾಗದೆ, ಬಳಸ್ಬೋದು. ಎಲ್ಲ ರೈತರಿಗೂ ಅನುಕೂಲ ಆಗ್ಲಿ ಅನ್ನೋದೇ ನಮ್ಮ ಉದ್ದೇಶ.
ಓಕೆ ಶಂಕರಣ್ಣ, thank you.
Thank you.
ಧನ್ಯವಾದ.